ಏನೋ ತುಮಕೂರಿನಿಂದ Muddahanumegowda ಬಂಡಾಯದ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ತಡರಾತ್ರಿ ಮುದ್ದಹನುಮೇಗೌಡರಿಗೆ ಕಾಲ್ ಮಾಡಿ ಡಿಸಿಎಂ ಮಾತನಾಡಿದ್ದಾರೆ. ಅಂತಿಮ ಹಂತದ ಪ್ರಯತ್ನ ನಡೆಸಿದ್ದಾರೆ DCM Parameshwar. ಡಿಸಿಎಂ ಪರಮೇಶ್ವರ್ಗೂ ಅಷ್ಟೇ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಅನ್ನಂತ ಪರಿಸ್ಥಿತಿ. ಅಸಮಾಧಾನ ಬಿಟ್ಟು ಬಿಡಿ, ನಮ್ಮ ಜೊತೆ ಬನ್ನಿ ಅಂತ ಹೇಳಿ ಡಿಸಿಎಂ ಮನವಿಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ ಖುದ್ದು ಖುದ್ದು ಹೋಗಿರುವ ಮುದ್ದಹನುಮೇಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ. ಡಿಸಿಎಂಗೆ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ ಮುದ್ದಹನುಮೇಗೌಡರು. ಮುದ್ದಹನುಮೇಗೌಡರದ್ದೇ ಬಹಳ ಆಶ್ಚರ್ಯ. ದೇವೇಗೌಡರು ನಿಲ್ಲದಾದ್ರೆ ನಮಗೆ ಬಹಳ ಸಂತೋಷ, ಅವ್ರ ಬಂದು ನಿಲ್ಲಿ ಅಂತ ಹೇಳಿ ಮುದ್ದು ಮುದ್ದಾಗಿ ಹೇಳಿದ್ದ ಮುದ್ದಹನುಮೇಗೌಡರು, ದೇವೇಗೌಡರು ಸ್ಪರ್ಧೆಯನ್ನು ಅನೌನ್ಸ್ ಮಾಡ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಖುದ್ದು ಹನುಮೇಗೌಡ ಆಗೋದ್ರು, ಗುದ್ದ ಹನುಮೇಗೌಡ ಆಗೋದ್ರು. ಇದ್ದಕ್ಕಿದ್ದ ಹಾಗೆ ರೆಬೆಲ್ ಸ್ಟಾರ್ ಆಗಿ ಬದಲಾದ್ರು ಮುದ್ದಹನುಮೇಗೌಡರು. ಅವರು ಆರ್ಭಟಿಸೋಕೆ ಶುರು ಮಾಡಿದ್ರು. ಈಗ ಇನ್ನೂ ಕೂಡ ಅವರ ಆರ್ಭಟ ತಂಡ ಆಗಿಲ್ಲ. ಖುದ್ದು DCM ಪರಮೇಶ್ವರೇ ಫೋನ್ ಮಾಡಿ ಮುದ್ದಹನುಮೇಗೌಡ್ರೆ ಸ್ವಲ್ಪ ಶಾಂತರಾಗಿ ಅಂತ ಹೇಳಿದ್ರು ಕೂಡ ಶಾಂತರಾಗ್ತಾ ಇಲ್ಲ ಮುದ್ದಹನುಮೇಗೌಡರು. ತಮ್ಮ ಬಂಡಾಯ ಸ್ಪರ್ಧೆ ಖಚಿತ ಅನ್ನೋ ಮಾತನ್ನೇ ಅವರು ಪುನರುಚ್ಚಾರ ಮಾಡಿ ಫೋನ್ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಹೇಶ್ ನೀಡ್ತಾರೆ. ಮಹೇಶ್, ಇಲ್ಲಿ ನಾವು ತುಮಕೂರಿನ ವಿಚಾರವನ್ನ ನೋಡ್ತಾ ಇದ್ದೀವಿ. DCM Parameshwar ಕೂಡ ಕಡೇ ಗಳಿಗೆಯಲ್ಲಿ ಪ್ರಯತ್ನವನ್ನ ಪಟ್ಟಿದ್ರು. ಆಕ್ಚುಲಿ DCM ಪರಮೇಶ್ವರ್ಗೂ ಕೂಡ ಆ ಕಡೆನಲ್ಲ ಈ ಕಡೆನಲ್ಲ ಅನ್ನೋ ಪರಿಸ್ಥಿತಿ. ಆದ್ರೂ ಕೂಡ ಹೇಗೂ DCM ಆಗಿದಾರಲ್ಲ, ಅನಿವಾರ್ಯತೆ, ಹೀಗಾಗಿ ಮುದ್ದಹನುಮೇಗೌಡರನ್ನ ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ ಅಂತ. ಆದ್ರೆ ಯಾವುದೇ ಕಾರಣಕ್ಕೂ ಮುದ್ದಹನುಮೇಗೌಡರು ಬಂಡಾಯದಿಂದ ಹಿಂದೆ ಸರಿಯಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇಲ್ಲಿ ಖಚಿತ Muddahanumegowda ವರ್ಸಸ್ ದೇವೇಗೌಡ ಕದನ ಖಚಿತ ಹಾಗಾದ್ರೆ ತುಮಕೂರಿನಲ್ಲಿ.
ಹೌದು ಅಮರ್, ಖಂಡಿತ ಇದು ಖಚಿತವಾಗಿರುವಂತದ್ದು. ತಡರಾತ್ರಿ ಕೂಡ ಮುದ್ದಹನುಮೇಗೌಡರಿಗೆ ಏನೋ DCM ಕರೆ ಮಾಡಿ ವಾಪಸ್ ತಗೊಳ್ಳಿ ದಯವಿಟ್ಟು ಅಂತೇಳಿ ಏನು ಇದು ರಿಕ್ವೆಸ್ಟ್ ಮಾಡ್ಕೊಂಡು ಅಂತ ಮಾಹಿತಿ ಕೂಡ ಲಭ್ಯ ಇರುವಂತದ್ದು. ಆದ್ರೆ ಇಲ್ಲಿ ಏನು ಮುದ್ದಹನುಮೇಗೌಡರು ಯಾವುದೇ ಕಾರಣಕ್ಕೂ ನಾನು ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ, ನಾನು ಏನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತೇಳಿ ಖಡಕ್ ಆಗಿ ಉತ್ತರ ನೀಡಿದ್ರೆ ಅಂತೇಳಿ ಮಾಹಿತಿ ಇರುವಂತದ್ದು. ಇನ್ನು ಮತ್ತೊಂದು ಕಡೆ ನಿಮ್ಮ ಅಸಮಾಧಾನ ಬಿಟ್ಬಿಡಿ, ಮುಂದೆ ನಿಮಗೆ ಸೂಕ್ತ ಸ್ಥಾನಮಾನ ಕೂಡ ಕೊಡ್ತೀವಿ, ಮತ್ತೆ ಪಕ್ಷದ ವೇದಿಕೆ ಎಲ್ಲ ಇರ್ಬೋದು, ಮತ್ತೆ ಸರ್ಕಾರದಲ್ಲ ಇರ್ಬೋದು, ನಿಮ್ಮನ್ನ ಗಮನಿಸ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರು ಕೂಡ ಮುದ್ದಹನುಮೇಗೌಡರು ಇದು ಯಾವುದೇ ರೀತಿ ನಾನು ಇದಕ್ಕೆ ಬಗ್ಗೋದಿಲ್ಲ, ನಾನು ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿರುವಂತದ್ದು. ಇನ್ನು ಈ ಒಂದು ವೇಳೆ ಮತ್ತೊಂದು ಕಡೆ ಇವರು ಏನು ಇವರ ಜೊತೆಗೆ ಏನ್ ರಾಜಣ್ಣವ್ರು ಕೂಡ ನಾಮಪತ್ರ ಸಲ್ಲಿಸ್ತಾರೆ, ಇವರಿಬ್ರು ಕೂಡ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ದೇವೇಗೌಡರು ವರ್ಸಸ್ ಇವರಿಬ್ರು ಕೂಡ ಏನು ಬಹುತೇಕವಾಗಿ ಕೆ.ಎನ್. ರಾಜಣ್ಣ ಮತ್ತೆ ಮುದ್ದಹನುಮೇಗೌಡರು ಸ್ಪರ್ಧೆಯಲ್ಲಿ ಖಚಿತವಾಗಿರುವಂತದ್ದು. ಇನ್ನು ಮತ್ತೊಂದು ಕಡೆ ನಾಮಪತ್ರ ಇಬ್ರು ಕೂಡ ಸಲ್ಲಿಸಿದ ಬಳಿಕ ಇಬ್ರು ಮತ್ತೊಮ್ಮೆ ಏನೋ ಸಭೆ ಸೇರಿ ಚರ್ಚೆ ಮಾಡ್ತಾರೆ, ಇಬ್ಬರಲ್ಲಿ ಯಾರು ಕಣದಲ್ಲಿ ಉಳಿಬೇಕು ಅಂತ ಹೇಳಿ. ಒಂದು ವೇಳೆ ಏನಾದ್ರೂ ಇಬ್ರು ಕೂಡ ಏನಾದ್ರೂ ಸ್ಪರ್ಧೆ ಮಾಡಂಗಿದ್ರೆ ಅದರಲ್ಲಿ ಮತ್ತೊಮ್ಮೆ ಏನು ಚರ್ಚೆ ಮಾಡಿ ಅದರಲ್ಲಿ ಒಬ್ರು ನಾಮಪತ್ರ ವಾಪಸ್ಸನ್ನ ಪಡಿತಾರೆ. ಅಂದ್ರೆ ಮುದ್ದಹನುಮೇಗೌಡರು ಆಗಿರ್ಬೋದು ಅಥವಾ ಕೆ.ಎನ್. ರಾಜಣ್ಣ ಆಗಿರ್ಬೋದು, ಇವರು ಇಬ್ಬರಲ್ಲಿ ಒಬ್ರು ಕಣದಲ್ಲಿ ಇರ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಬಂಡಾಯ ಅಭ್ಯರ್ಥಿ ವರ್ಸಸ್ ದೇವೇಗೌಡರು ಅನ್ನೋದು ಕನ್ಫರ್ಮ್ ಆಗಿರುವಂತದ್ದು ಅಮರ್ ಪ್ರಸಾದ್.
Thank you Mahesh.